ಗ್ರಾಮೀಣ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಬಡ ಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಧ್ರುವದೇಶ ಕಂಪನಿಯ ಸಿಇಒ ಆರ್.ವಿ. ಓಂಕಾರ್ ಹೇಳಿದರು. ತಾಲೂಕಿನ ಚಿಕ್ಕಬಗನಾಳ ಗ್ರಾಮದಲ್ಲಿ Biocon Foundation Bengaluru, HCG NMR Cancer Centre Hubballi, Scindia Steels Limited, Dhruvadesha Metasteel Limited, Baba Akhila Sai Jyothi ಹಾಗೂ ಸರ್ವೋದಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡವರು ಮಾತನಾಡಿದರು. ನಂತರ ಬಯೋಕಾನ್ ಫೌಂಡೇಶನ್ ಬೆಂಗಳೂರಿನ ಡಾಕ್ಟರ್ ವಿಕ್ರಮ್ ಉದ್ಘಾಟಿಸಿ ಮಾತನಾಡಿ, ಈ ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ವಾಂತಿ ಭೇದಿ, ಟೈಫಾಯ್ಡ್, ಕ್ಷಯ, ಕಾಲಾರದಂತಹ ರೋಗಗಳು ಸಾಮಾನ್ಯವಾಗಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಕ್ಯಾನ್ಸರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿಬಿಟ್ಟಿದೆ. ಇವು ಶ್ರೀಮಂತರ ಕಾಯಿಲೆಗಳಾಗಿದ್ದು ಬಡಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಬಡ ಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನ ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ ಅಂತ ಹೇಳಿದರು. ಇನ್ನು ಆರಂಭದಲ್ಲಿ ವಾಣಿಕೊಪ್ಪರ್ ಸಂಗಡಿಗರು ಪ್ರಾರ್ಥನಾ ಗೀತೆಯನ್ನು ಹಾಡಿದ್ರು. ಸರ್ವೋದಯ ಸಂಸ್ಥೆಯ ಯೋಜನಾ ನಿರ್ದೇಶಕ ರಮೇಶ್ ದೀಕ್ಷಿತ್ ಕಾರ್ಯಕ್ರಮ ನಿರೂಪಿಸಿ ಕೊನೆಯಲ್ಲಿ ವಂದಿಸಿದ್ರು. ಆರೋಗ್ಯ ಶಿಬಿರಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, 100ಕ್ಕೂ ಹೆಚ್ಚು ಮಂದಿ ಉಚಿತ ಸೇವೆಯ ಪ್ರಯೋಜನವನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ Scindia Steel CFO Vijay Hummi, HR Gurucharan, Baba Akhila ಕಂಪನಿಯ ಡಿಜಿಎಂ ಜಿವಿಎನ್ ಶ್ರೀನಿವಾಸರಾವ್, ಹುಬ್ಬಳ್ಳಿಯ HCG NMR cancer ಕೇಂದ್ರದ ಆಂಕೋಲಜಿಸ್ಟ್ ಡಾಕ್ಟರ್ ವಿದ್ಯಾ ಕೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಣ್ಣ ಚೌಡ್ಕಿ, ರಾಜ್ಕುಮಾರ್ ನೀರಲಗಿ, ಅಲ್ಲಾಸಾಬ ಗೊಂದಿ ಹೊಸಳ್ಳಿ, HCG NMR cancer centre ಹುಬ್ಬಳ್ಳಿಯ ಸೀನಿಯರ್ ಎಕ್ಸಿಕ್ಯೂಟಿವ್ ಮಾರ್ಕೆಟಿಂಗ್ ವಿಭಾಗದ ಕಿರಣ್, ಧ್ರುವದೇಶ ಕಂಪನಿಯ HR Shadakshari, Sarvodaya IRDS ಅಧ್ಯಕ್ಷ ನಾಗರಾಜ್ ದೇಸಾಯಿ, ವೈದ್ಯ ಡಾಕ್ಟರ್ ನವೀನ್ ಕುಮಾರ್ ಹಾಜರಿದ್ದರು. Ravindra B Badigera, NKS TV4, Koppal.
ನಮಸ್ಕಾರ, ನಾನು ನಾಗರಾಜ್ ದೇಸಾಯಿ ಅಂತ ಹೇಳಿ ಇಲ್ಲಿ ಸರ್ವೋದಯ ಸಮಗ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಮತ್ತು ಈ ಒಂದು ಚಿಕ್ಕಬಗನಾಳ ಗ್ರಾಮದಲ್ಲಿ ನಾವು ಕಳೆದ ಒಂದು ವರ್ಷದಿಂದ ಆಸ್ಪತ್ರೆಯನ್ನು ನಡೆಸ್ತಾ ಇದ್ದು, ಆ ಆಸ್ಪತ್ರೆ ಮೂಲಕ ಈ ವಿವಿಧ ರೀತಿಯ ಉಚಿತ ಚಿಕಿತ್ಸಾ ಶಿಬಿರಗಳನ್ನು ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಸಪೋರ್ಟಾಗಿ ನಮಗೆ ಬಯೋಕಾನ್ ಫೌಂಡೇಶನ್ನು, ಧ್ರುವದೇಶ್ ಮೆಟಾ ಸ್ಟೀಲ್ ಕಂಪನಿ ಮತ್ತು ಸಾಯಿಬಾಬಾ ಕಂಪನಿಯವರು ಮತ್ತು ಎಕ್ಸ್ ಇಂಡಿಯಾ, ಈ ಎಲ್ಲ ಸುತ್ತಮುತ್ತ ಕಂಪನಿಗಳ ಸಹಯೋಗದೊಂದಿಗೆ ಈ ಒಂದು ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಸುಮಾರು ನಮ್ಮ ಟಾರ್ಗೆಟ್ ಇರೋದು 300 ಮಹಿಳೆಯರಿಗೆ ಮತ್ತು ಪುರುಷರಿಗೆ ನಾವು ಈ ಒಂದು ಪ್ರಯೋಜನ ಕೊಡಬೇಕಂತ ನಮ್ಮ ಉದ್ದೇಶ ಇದೆ. ಆ ನಿಮಿತ್ತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೀವಿ. ಈಗಾಗಲೇ 100ಕ್ಕಿಂತ ಅಧಿಕ ನೋಂದಣಿ ಕೂಡ ಆಗಿದೆ. ನಾವು ಮುಖ್ಯವಾಗಿ ಮಹಿಳೆಯರಿಗೆ ಬರ್ತಕ್ಕಂಥ ಕ್ಯಾನ್ಸರು ಮತ್ತು ಓರಲ್ ಕ್ಯಾನ್ಸರು ಈ ರೀತಿ ತಪಾಸಣೆಯನ್ನು ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಕೊಡಬೇಕಂತ ನಮ್ಮ ಸಂಸ್ಥೆಯಿಂದ ಆಗಲಿ ಮತ್ತು ಕಂಪನಿಯಿಂದ ಆಗಲಿ ಮತ್ತು ನಮ್ಮ ಬಯೋಕಾನ್ ಫೌಂಡೇಶನ್ನಿಂದ ಆಗಲಿ ಆ ಒಂದು ವ್ಯವಸ್ಥೆ ಮಾಡ್ತೀವಿ. ಮತ್ತು HCG hospital Hubballi ಇವರು ಇದರ ಒಂದು ನೇತೃತ್ವವನ್ನು ವಹಿಸಿ ಒಂದು ನುರಿತ ತಜ್ಞರ ವೈದ್ಯರ ತಂಡದಿಂದ ಆಗಮಿಸಿ ಈ ಒಂದು ತರಬೇತಿಯಲ್ಲಿ ಚಿಕಿತ್ಸೆ ಮತ್ತು ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಎಲ್ಲರೂ ಒಂದು ಒಳಗೊಂಡಂಥ ಈ ಕಾರ್ಯಕ್ರಮ ಇವತ್ತಿನ ದಿವಸ ಜರುಗಿದೆ ಅಂತ ಹೇಳಲಿಕ್ಕೆ ನಾನು.